ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಹೊಸ ವಿಡಿಯೋ ಅನ್ಬ್ಲಾಗಿಂಗ್ ಮಾಡೋಕ್ಕಂತ ಹೋಗ್ತಾ ಇದ್ದೀನಿ. ಅದೇನು ಅಂತಂದರೆ, ಗುರುತು ಪರಿಚಯ ಇಲ್ದಿರೋ ಮದುವೆಗೆ ಹೋಗಿ ಊಟ ಮಾಡ್ಕೊಂಡ್ ಬರಬೇಕು. ಇದು ಒಂಥರ ಚಾಲೆಂಜ್ ಅಂತಾನೆ ಹೇಳ್ಬೋದು. ಹೋಗ್ತಾ ಇದೀವಿ ಈಗ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು. ಹಾಸ್ಟೆಲಲ್ಲಿ ಇನ್ನೇನು ಮಾಡೋ ಕೆಲಸ ಇರುತ್ತೆ, ಬನ್ನಿ ಹೋಗೋಣ. ಫ್ರೆಂಡ್ಸ್ ನೋಡಿ, ಇವರೇ ನನ್ನ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ರೀಗ, ಎಲ್ಲ ಕಲ್ತ್ಕೊಂಡ್ರು. ಈ ನನ್ನ ಮಗ ಅವಾಗಿದ್ದ ಟಿಶ್ಯೂನ ಒರ್ಸ್ಕೊಂತವನೆ, ಹುಡುಗಿ ಕೊಡ್ಸಿರೋದು ಅಂತ ಎಮೋಷ್ನಲ್ ಆಗಿ ನನಗೊಂದು ಕೊಡು ಅಂದ್ರೆ ಕೊಡ್ತಾ ಇಲ್ಲ. ಇದು ನಮ್ಮ ಹುಡುಗರು ಪ್ರೀತಿ. ಏನಂತೀರಾ? ಇಂಥವ್ರು ನಿಮ್ ಗ್ರೂಪಲ್ಲಿದ್ರೆ ಒಂದ್ ಸ್ವಲ್ಪ ಇದು ಮಾಡ್ಬಿಡ್ರಪ್ಪ. ನಮ್ಮ ಬ್ಯಾಚಲ್ಲಿ ಅತಿ ಹೆಚ್ಚು ಜನ ಹುಡುಗಿರ್ ಕಾಂಟ್ಯಾಕ್ಟ್ ಇರೋಂಥ ಹೊಸ ಹುಡುಗ ಇದು.
ಇಲ್ಲ, ಸುಳ್ಳು ಹೇಳ್ತಾ ನೀನು ಬಿಡ.
ಇಷ್ಟು ಜನ ಹೋಗ್ತಾ ಇದೀವಿ, ಯಾರು ನೋಡ್ಬಿಟ್ರೆ ದಂಡುಪಾಳ್ಯ ಗ್ಯಾಂಗ್ ಅಂತ ಹೇಳೋದ್ ಪಕ್ಕ. ಹಾ, ಹುಲಿಗಳೆಲ್ಲ ರೆಡಿ ಇದಾವೆ. ಈಗ ಏನಿದ್ರು ಎಂತ ದೊಡ್ಡ ಪಾತ್ರೆನೇ ಇದ್ರು ಮಾತ್ರ ಖಾಲಿ ಮಾಡೋವರೆಗೂ ಬಿಡಲ್ಲ. ನೋಡ, ಅವ್ನ್ ತಲೆ ಬಗ್ಗಿಸ್ತವನಲ್ಲ, ಅವನು ಹಾಸ್ಟ್ಲ ಊಟ ಬಿಟ್ಟು ಬಂದವನೆ. ಇದು
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದು ಆಕ್ಚುಲಿ ಚೆನ್ನಾಗಿರೋದು. ಏನಂತೀರಾ? ಏನಂತೀರಾ?
ಏನಂತೀರಾ? ಏನ್ರಿ ಇಷ್ಟು ರಶ್? ಏನ್ರಿ ಮೀಡಿಯಾ?
ಯಪ್ಪ ಯಪ್ಪ ಯಪ್ಪ, ರಿಚ್ ಐತೆ ಮದುವೆ.
ಏನ್ರಿ ಮೀಡಿಯಾ?
ಹಾ ಹಾ, ಸಮಾಧಾನ. ಅಭಿಮಾನಿಗಳು ಶಾಂತ ರೀತಿಯಿಂದ ವರ್ತಿಸ್ಬೇಕು.
ಏನ್ರಿ ಮೀಡಿಯಾ? ವಿಡಿಯೋಗಳು ಏನೇ ಇದ್ರು ಸೈಲೆಂಟ್ ಆಗಿರ್ಬೇಕು.
ಹಾ, ಸಮಾಧಾನ. ಇಲ್ಲೆಲ್ಲ ದೇವಸ್ಥಾನ, ಅದ್ ಆ ಕಡೆ ಇರೋದೇ ಚೌಟ್ರಿ. ಈಗ ಹೋಗ್ತಾ ಇದೀವಿ. ಇಲ್ಲಿ ಜನ ಹೊರಗಡೆ ನೋಡ್ತಾ ಇದ್ರೇನೆ ನಮ್ಗೆ ಯಾಕೋ ಒಳಗಡೆ ಹೋಗಕ್ ಒಂಥರ ಚುಮು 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 ಅನ್ನಿಸ್ತೈತೆ.
ಚಿಗು ಚಿಗು ಅಂತೈತೆ.
ಯಾಕಂದ್ರೆ ನಮ್ಮ ಹುಡುಗರು ನೋಡ್ಬಿಟ್ರೆ ಇಲ್ಲಿ ಬೋಡ ಎಲ್ಲ ಮಾಡಿಸ್ಕೊಂಡು ಒಳ್ಳೆ ಕ್ರ್ಯಾಕ್ಸ್ ತರ ಬಂದ್ಬಿಟ್ಟೈದೀವಿ ಹುಡುಗರೆಲ್ಲ. ಥೂ ಯಪ್ಪ.
ಇಲ್ಲೇ ಅವ್ರಿ
ಓ, ನಮ್ಮ ಮಾಸ್ಟರ್ರೆಲ್ಲ ಇಲ್ಲೇ ಅವರಲ್ಲ, ಮುಕ್ಕಾಲ್ ಭಾಗ.
ಮುಕ್ಕಾಲ್ ಭಾಗ ನಮ್ಮ ಮಾಸ್ಟರ್ ಇಲ್ಲೇ ಅವ್ರಿ.
ಹ್ಞೂ, ಅದಕ್ಕೆ ಊಟಕ್ಕೆ ಊಟಕ್ಕೆ.
ಎಲ್ಲ ಹೊಸ ಹೊಸ ಬಟ್ಟೆ ಇಕ್ಕ ಬಂದ್ಬಿಟ್ಟವ್ರಿ, ಗೊತ್ತಾಗ್ಬಿಡುತ್ತೆ ಅಂತ.
ಹಾ, ಏನಪ್ಪ ಇದು, ವರಲಕ್ಷ್ಮಿ ಶ್ರೀನಿವಾಸ. ಏ, ಅವರು ತಂದೆ ತಾಯಿ ಅನ್ಸುತ್ತೆ ಕಣ, ಅವ್ರಿಗೆ ಎಲ್ಲಿ ಮದುವೆ ಮಾಡ್ತಾವ್ರೆ.
सब क्या देखना पड़ रहा है? अच्छा है मैं अंधा हूँ।
ಇಲ್ಲ ಐತ್ ನೋಡು ನಿಜವಾದ ಹೆಸರು, ಪುನೀತ್ ಚೈತ್ರ. ಪುನೀತ್ ಫ್ರೆಂಡ್ಸ್ ಎಲ್ಲ ಜಾಸ್ತಿ ಜನ ಅವ್ರೆ. ಇಲ್ಲಿ ಒಳಗೆ ಕಬ್ಬನಲ್ಲಿ ಇಟ್ಬಿಟ್ಟವ್ರೆ. ನಾವು ನೋಡಿದ್ರೆ ದಂಡುಪಾಳ್ಯಗೆ ಹೆಂಗ್ ತರ ಹೋಗ್ತಾ ಇದೀವಿ. ಏ, ಈ ರಶಲ್ಲಿ ಯಾರು ಕಂಡಿಡಿತಾರೆ? ದೇವ್ರಿಗೆ ಕೈ ಮುಗಿದ್ ಬಿಡು, ಒಳಗೇನೋ ವಿಘ್ನ ಆಗ್ಬಾರ್ದು. ಓ ಗುರು, ನಾವ್ ಅನ್ಕೊಂಡಂಗಿಲ್ಲ, ತುಂಬಾ ಎಲ್ಲ ಗ್ರ್ಯಾಂಡ್ ಆಗೇ ಇದೆ. ನಾನ್ ನೋಡಿ ಒಳ್ಳೆ ಸೆಡೆಗಳ ತರ ಬಂದಿದೀವಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಗುರು, ಇವ್ರೇನು ಇಷ್ಟೊಂದ್ ಜನ ರಶ್ಶು, ವಿಶ್ ಮಾಡಕ್ಕಾದ್ರೂ ಆಯ್ತದ?
ಗಣೇಶ್, ಹೇ ಗಣೇಶ್, ನೀನ್ ಯಾವಾಗ ಫೋಟೋ ಶೂಟ್ ಮಾಡ್ಸೋದು?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಲ್ಲ ಗುರು, ಇವರು ಫಸ್ಟು ರಿಸೆಪ್ಷನ್ ಮುಗ್ಸೋಣ ಅಂತಂದ್ರೆ ಊಟಕ್ಕೆ ಹೋಗೋಣ, ಫಸ್ಟೇ ಊಟಕ್ಕೆ ಹೋಗ್ಬಿಡೋಣ ಅಂತ ಎಲ್ಲ ಊಟಕ್ಕೆ ತಗೊಂಡ್ ಹೋಗ್ತಾರೆ. ಅಲ್ಲ ಗುರು, ಮುಯಿ ಮಾಡಕ್ ಇಷ್ಟೊಂದ್ ಜನನ? ಸ್ವಾಮಿ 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 ಸ್ವಾಮಿ. ನೋಡ್ ಸಂಜಯ, ಮದುವೆ ಆಗ್ಬಿಡು, ಒಳ್ಳೊಳ್ಳೆ ಗಿಫ್ಟ್ಸ್ ಬರ್ತವೆ. ಏನಂತೀಯ? ಹೇಯ್, ಅಲ್ಲಿ ಡ್ರೋನ್ ಐತೆ, ಹೈಜಾಕ್ ಮಾಡೋಣ
ಎಲ್ಲ ಕಳ್ಳನ್ ಮಗನೇ.
ಇವತ್ ಪಕ್ಕಾ ಹೈಜಾಕ್ ಆಗುತ್ತೆ ಡ್ರೋನು. ಅಲ್ಲ, ಅವ್ರ ಶಾಲ್ ಹಾಕೋದ್ ನೋಡ್ತಾ ಇದೀಯಾ? ತಗೋ ಅಜ್ಜಿ, ತಗೋ ನಿನ್ಗೊಂದು ಅಂತ. ಅಲ್ಲೋಡು ಸಂಜಯ್, ಟ್ವಿಸ್ಟ್ ಏನ್ ಗೊತ್ತಾ? ಮದುವೆ ಯಾರ್ದೋ ಮದುವೆ ಅಲ್ಲ, ಗೊತ್ತಿರೋರ್ ಮದುವೆ. ಏನಂತೀಯ?
ಕರೆಕ್ಟ್ ಅದೇನು
ಇಲ್ಲಿ ಹೇಳ್ತಾ ಇದ್ನಿ,
ಅವನು ಅದೇ ನಾನು ಹೇಳ್ತಾ ಇರೋದು.
ಇದೇ ಟ್ವಿಸ್ಟು. ಗ್ಯಾಂಗ್ ಟೊಕ್ಳೆ ಟೊಕ್ಳೆ. ಏನ್ ಕರೆಕ್ಟ್ ವರ್ಷಕ್ಕೊಂದ್ಸಲ ಬೋರ್ಡ್ ಆಗ್ತೀಯಲ್ಲ, ಏನ್ ಸಮಾಚಾರ? ಅರ್ಗೆ ಗಿರ್ಗೆ ಓದ್ತಾ ಇದೆಯಾ ಯಾವ್ದಾನ ಹುಡುಗಿಗದ್ಲ?
ಹುಡುಗಿ ಕೈ ಕೊಟ್ಬಿಟ್ಲು ಅದಕ್ಕೆ.
ಬರೀ ಇಂಥದ್ದು. ಏನೇನಂತ ವಿಶ್ ಮಾಡೋದು? Happy married life.
Happy anniversary ಅಂತ ವಿಶ್ ಮಾಡ್ಬಿಡು ಒಂದೇ ಸರಿ ಮುಂದಿನ ವರ್ಷಕ್ಕೆ ಅಡ್ವಾನ್ಸ್.
ಅದು ಒಂದ್ ವರ್ಷ ಆದ್ಮೇಲೆ, Happy married life, God. ಅದು ಒಂದ್ ವರ್ಷ ಆದ್ಮೇಲೆ ನಾವು ನೋಡೋಣ. ಈಗ ಸದ್ಯ ಕೇಳು ಗಣೇಶ್, ನೀನೇನಂತ ಮಾಡ್ತೀಯ? ಆಲ್ the best ಅಂತ ಮಾಡ್ತೀಯಾ?
ಅವ್ನಿಗೆ ಹೇಳ್ದಂಕ
ನೋಡಿ ಇಲ್ಲಿ ನಿಂತಿರೋರು ಫೋಟೋ ತೆಗಿಸ್ಕೊಳಕ್ಕೂ ಕೂಡ. ಹಾ, ಓಕೆ ಸರ್, ಓಕೆ. ಇವ್ರು ನೋಡುಗರು, ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಆಗುತ್ತಮ್ಮ ಸಾಕ್ಷಿ ನೋಡಿದು. ಗುರು, ನಾವು ಕೊಡ್ತಾ ಇದೀವಿ, ನಮ್ಗೆ ಕೊಟ್ರೋ ಇವ್ರು.
ಲೇ ಕಾರ್ತಿಕ್ ಫೋನ್ ಮಾಡೋಣ. ಲೇ ಕಾರ್ತಿಕ್ ಫೋನ್ ಮಾಡೋಣ.
ನೋಡಿ ಆ ಕಡೆ. ಅಲ್ಲ, ನಾವು ಕೊಡ್ಬೇಕಿತ್ತು ತಾನೆ, ನಮ್ಗೆ ಎಲ್ಲ ಕೊಟ್ಟು ಕಳಿಸ್ಬಿಟ್ರಲ್ಲ, ಏನಿದು? ಇಲ್ಲೋಡುಗರು, ಈಗ ತೋರಿಸ್ತೀನಿ, ಇವ್ರು ಕಳ್ಳರು ಬಂದಂಗೆ ಹೆಂಗ್ ಬರ್ತವ್ರೆ. ಇವ್ರು ಬೊಗೆ ಕೊಟ್ಟು ಬರೋದ್ ಬಿಟ್ಬಿಟ್ಟು ಅವ್ರ ಹತ್ರನೇ ಎಲ್ಲ ಕವರ್ಗಳೆಲ್ಲ ಇಸ್ಕೊಂಡ್ ಬಂದ್ಬಿಟ್ಟವ್ರೆ ಕಳ್ಳನ್ ಮಕ್ಳು. ನಡ್ರಿ ನಡ್ರಿ. ಆಹಾ, ಅದೃಷ್ಟ ಒಂದ್ರ ಕಣ್ರಯ್ಯ. ಹಾ ನಡ್ರಪ್ಪ, ಜಸ್ಟ್ ಭರ್ಜರಿ ಭೋಜನ ಮಾಡ್ಕೊಂಡ್ ಹೋಗ್ಬಿಡೋಣ. ಅಡ್ವಾನ್ಸ್ ಬುಕಿಂಗ್ ಮಾಡ್ಬೇಕು ಇದಕ್ಕೂ. ಹಿಂಗೆ ನಡಿ ಇಲ್ಲೇ. ಗುರು, ಹಾಸ್ಟ್ಲು NCC ಎಲ್ಲ ಫುಲ್ಲು ಊಟ ಮಾಡ್ಕೊಂಡ್ ಬಂದಿದ್ದೆ. ಇಲ್ಲಿ ನೋಡಿದ್ರೆ ತರ್ತರ ಐಟಮ್ ನೋಡಿದ್ರೆ ಬಾಯಾಗ ನೀರು ಬರ್ತೈತಲ್ಲ, ಏನಂತೀಯ? ಹ್ಞೂ ಅನ್ನು. ಹಾ ಗಣೇಶ್, ನೀನೇನೇ ಹೇಳು, ಬಾಳೆ ಎಲೆಯಲ್ಲಿ ಊಟ ಮಾಡಿದ ಮಜಾನೇ ಬೇರೆ ಅಲ್ಲ?
ಅದಂತೂ ಸೂಪರ್.
ಬಾಳೆ ಎಲೆಯಲ್ಲಿ ಊಟ ಮಾಡೋ ಮಜಾನೇ ಬೇರೆ ಅಲ್ವಾ?
ಹೌದು ಹೌದು, ಅದಂತೂ ನಿಜ.
ಗಣಿ, ನಮಗೂ ಬ್ರಾಹ್ಮಣರಿಗೂ ಇರೋ ವ್ಯತ್ಯಾಸ ಏನ್ ಗೊತ್ತಾ? ಬ್ರಾಹ್ಮಣರು ಎಲ್ಲ ಐಟಮ್ ಬರೋವರೆಗೂ ಒಂದು ತುತ್ತು ಊಟ ಮಾಡಲ್ಲ. ನಾವು ನಾರ್ಮಲ್ ಜನಗಳು ಹಂಗಲ್ಲ, ಒಂದ್ ಐಟಮ್ ಬರೋದ್ರೊಳಗೆ ಒಂದ್ ಐಟಮ್ ಖಾಲಿ ಮಾಡಿರ್ತೀವಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಆಯ್ತು ಹೇಳಿ, ಹೆಂಗಿತ್ತು ಊಟ?
ಸೂಪರ್ ಆಗಿತ್ತು.
ಇದೇನು ಗುರು ಇದು? ಅಲ್ಲಿ ಊಟ ಆಗಲ್ಲ ಅಂತೇಳಿ ಇಲ್ಲಿ ಊಟ ಮಾಡೋದ? ಸೇಮ್ ಅಲ್ಲೇನಿತ್ತೋ ಇಲ್ಲೂ ಅದೇ ಐಟಮ್. ಇದು ಹೊರಗಡೆ ಐಟಮ್. ಹೊರಗಡೆ ಅಂದ್ರೆ ಕಾಯಕ್ಕಾಗಲ್ಲ. ಫೋಟೋ ಶೂಟ್ ಮಾತ್ರ ಭರ್ಜರಿ ಮಾಡಿಸ್ಬಿಟ್ಟವ್ರೆ. ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಗುರು. ಸಂಜಯ್, ಬಾಳೆಹಣ್ಣು ಒಂದ್ ಕಿತ್ಕ, ನಿನ್ನ ಹತ್ರ ಒಂದ್ ಐತಲ್ಲ ಆಲ್ರೆಡಿ. ಏನ್ ಸಂಜಯ್, ಬಾಳೆಹಣ್ಣು ಕೀಳಕ್ ಆಗ್ತಾ ಇಲ್ಲ, ಸಾಧಕ್ ಹೋಗಿಲ್ಲ ಬಿಟ್ನ ನಾನು. ಏಯ್, ಒಂದ್ ಬಾಳೆಹಣ್ಣು ಕಿತ್ಕ ಸಾಕು, ನಿನ್ನ ಹತ್ರ ಆಲ್ರೆಡಿ ಒಂದ್ ಐತೆ.
ಕಂಡಿದ್ಯಾ?
ಅಲ್ಲ, ಮೊದ್ಲೇ ಹೊಟ್ಟೆ ತುಂಬಿತ್ತು, ಇದನ್ನೆಲ್ಲ ತಿನ್ನಕ್ ಆಗ್ತಾನೆ ಇಲ್ಲ. ತಳ್ಳು ಶಿವ, ಮೂರಂತೆ. ಇಂಥ ನನ್ ಮಕ್ಳಿದ್ ಬಿಟ್ರೆ ಆಗೋಯ್ತು. ತಳಪ ನೀನು ಬಾಳೆಹಣ್ಣು. ಹೋಗದಾ? ಮದ್ವೆ ಗಂಡಿಗೆ ಇನ್ನೊಂದ್ಸಲ ವಿಶ್ ಮಾಡ್ತೀಯಾ?
ಎಲ್ಲೋದಿನ್ ಪವನ?
ಎಲ್ರು ಹೋಗಿರ್ತಾರವಾ? ಓ, ಆಲ್ರೆಡಿ ಅಲ್ಲಿ ಕಾಯ್ತಾವ್ರೆ. ಹಾ, ಎಲ್ರು ಒಪಿನಿಯನ್ ಹೇಳಪ್ಪ. ಗಣೇಶ್, ನಿಂದು ಒಪಿನಿಯನ್?
ತುಂಬಾ ಒಳ್ಳೆ ಊಟ ಸಿಕ್ತು.
ಹಾ, ಊಟ ಬಾ ಬಾ, ಮಾತೆತ್ತೀರ ಊಟ. ಸಂಜಯ್ ಹೇಳಿ, ನೀವು ನಿಮ್ಮ ಒಪಿನಿಯನ್ ಹೇಳಿ. ಮದುವೆಗೆ ಬಂದು ಹೊಟ್ಟೆ ಫುಲ್ ಆಯ್ತಾ? ಅಂತೂ ಇಂತೂ ಹೆಂಗೋ ಮಾಡಿ
ಹಾ. ಹಾ.
ಊಟ ಮಾಡ್ಕೊಂಡ್ ಬಂದ್ವಿ.
ಇದು.
ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಷ್ಟ ಆಗಿಲ್ಲ ಅಂತಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಧನ್ಯವಾದಗಳು.